ಬದಲಾಗಲಿದೆ ಗ್ರೀನ್ ಕಾರ್ಡ್ ವೀಸಾ ನೀತಿ. ಪ್ರಯಾಣ ನಿಷೇಧ ದೇಶಗಳಿಗೆ ಭಾರೀ ಆಘಾತ. ಡೊನಾಲ್ಡ್ ಟ್ರಂಪ್ ವಲಸೆ ನೀತಿ ಮತ್ತಷ್ಟು ಕಠಿಣ. ವೀಸಾ ನೀತಿಗಳನ್ನು ತಮ್ಮ ದಾಳಕ್ಕೆ ತಕ್ಕಂತೆ ಕುಣಿಸುತ್ತಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಗ್ರೀನ್ ಕಾರ್ಡ್ ವೀಸಾ ನೀತಿಯಲ್ಲಿ ಮತ್ತೊಂದು ಬದಲಾವಣೆ ತರಲು ಸಜ್ಜಾಗಿದ್ದಾರೆ. ಈ ಬಾರಿ ಟ್ರಂಪ್ ರವರು ಪ್ರಯಾಣ ನಿಷೇಧಕ್ಕೆ ಒಳಪಟ್ಟಿರುವ ದೇಶಗಳನ್ನು ಗುರಿಯಾಗಿಸಿಕೊಂಡಿದ್ದು, ಹೊಸ ವೀಸಾ ನಿರ್ಬಂಧಗಳು ಈ ದೇಶಗಳ ಪ್ರಜೆಗಳಿಗೆ ಅಮೆರಿಕ ಪ್ರವೇಶವನ್ನ ಮತ್ತಷ್ಟು ಕಠಿಣಗೊಳಿಸುತ್ತಿವೆ. ಈ ಕುರಿತು ವರದಿ ಪ್ರಕಟಿಸಿರುವ ಯುಎಸ್ ಮಾಧ್ಯಮಗಳು, ಸದ್ಯದಲ್ಲೇ ಟ್ರಂಪ್ ಆಡಳಿತವು ಗ್ರೀನ್ ಕಾರ್ಡ್ ವೀಸಾ ನೀತಿಯಲ್ಲಿ ಗಮನಾರ್ಹ ಬದಲಾವಣೆ ತರಲಿದೆ ಎಂದು ಪ್ರತಿಪಾದಿಸಿವೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಪ್ರಯಾಣ ನಿಷೇಧದ ಅಡಿಯಲ್ಲಿ ನಿಷೇಧಕ್ಕೆ ಒಳಪಟ್ಟ ದೇಶಗಳ ಜನರಿಗೆ ಗ್ರೀನ್ ಕಾರ್ಡ್ಗಳು ಮತ್ತು ಇತರೆ ವಲಸೆ ಪ್ರಯೋಜನಗಳನ್ನು ಗಮನಾರ್ಹವಾಗಿ ನಿರ್ಬಂಧಿಸಬಹುದಾದ ಹೊಸ ವಲಸೆ ನೀತಿಯನ್ನ ಅಮೆರಿಕ ಆಡಳಿತ ಸಿದ್ಧಪಡಿಸುತ್ತಿದೆ. ಈ ಬಗ್ಗೆ ಆಂತರಿಕ ಗೃಹ ಭದ್ರತಾ ಇಲಾಖೆಯು ದಾಖಲೆಗಳ ವಿಪುಲ ಮಾಹಿತಿ ನೀಡಿದ್ದು, ಇನ್ನು ಅಂತಿಮಗೊಳಿಸದ ಈ ಕರಡು ಮಾರ್ಗಸೂಚಿಯು ಕೆಲವು ವಲಸೆ ಅರ್ಜಿಗಳನ್ನು ಮೌಲ್ಯಮಾಪನ ಮಾಡುವಾಗ ಪ್ರಯಾಣ ನಿಷೇಧಕ್ಕೆ ಒಳಪಟ್ಟಿರುವ ದೇಶಗಳಿಂದ ಬರುವ ಅರ್ಜಿಗಳನ್ನು ಮಹತ್ವದ ನಕಾರಾತ್ಮಕ ಅಂಶಗಳು ಎಂದು ಪರಿಗಣಿಸಲು ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗೆ ನಿರ್ದೇಶಿಸುತ್ತದೆ. ಹೊಸ ನೀತಿಯಿಂದ ಏನೆಲ್ಲ ಬದಲಾವಣೆ? ವಲಸೆ ಮೇಲೆ ದಾಳಿ ತೀವ್ರಗೊಳಿಸಿದ ಟ್ರಂಪ್. ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡನ್ ಆಡಳಿತದ ಅವಧಿಯಲ್ಲಿ ಹಿರಿಯ ವಲಸೆ ಅಧಿಕಾರಿಯಾಗಿದ್ದ ಡೌಗ್ ರಾಂಡ್ ರವರು ಟ್ರಂಪ್ ಆಡಳಿತವು ಗ್ರೀನ್ ಕಾರ್ಡ್ ವೀಸಾ ನೀತಿಯಲ್ಲಿ ತರಲು ಉದ್ದೇಶಿಸಿರುವ ಬದಲಾವಣೆಯನ್ನ ಒಂದು ಅಮೂಲಾಗ್ರ ಬದಲಾವಣೆ ಎಂದು ಕರೆದಿದ್ದಾರೆ. ಟ್ರಂಪ್ ಆಡಳಿತವು ವಿದೇಶಿಯರು ಅಮೆರಿಕವನ್ನ ಪ್ರವೇಶಿಸಲು ಮತ್ತು ಈಗಾಗಲೇ ಇಲ್ಲಿರುವ ವಲಸಿಗರ ಜನರ ನಿರೀಕ್ಷೆಗಳನ್ನ ಹುಸಿಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದು ಕಾನೂನುಬದ್ಧ ವಲಸೆಯ ಮೇಲೆ ಟ್ರಂಪ್ ಆಡಳಿತದ ದಾಳಿಯ ಉಲ್ಬಣವಾಗಿದೆ ಎಂದು ಡೌಗ್ ರಾಂಡ್ ಅಭಿಪ್ರಾಯಪಟ್ಟಿದ್ದಾರೆ. ಕರಡು ಪ್ರಸ್ತಾವನೆ ಅಡಿಯಲ್ಲಿ ಅಮೆರಿಕದ ವಲಸೆ ಅಧಿಕಾರಿಗಳು ಪ್ರಯಾಣ ನಿಷೇಧಕ್ಕೆ ಒಳಪಟ್ಟಿರುವ ದೇಶಗಳ ಜನರ ವೀಸಾ ಅರ್ಜಿಗಳಲ್ಲಿ ನಿರ್ದಿಷ್ಟ ಅಂಶಗಳನ್ನು ಅರ್ಜಿದಾರರ ವಿರುದ್ಧ ಸ್ವಯಂಚಾಲಿತ ನಕಾರಾತ್ಮಕ ಗುರುತುಗಳಾಗಿ ಪರಿಗಣಿಸುತ್ತಾರೆ. ಇದು ಗ್ರೀನ್ ಕಾರ್ಡ್ಗಳು, ಆಶ್ರಯ, ಪೆರೋಲ್ ಮತ್ತು ಇತರ ಕೆಲವು ವಿವೇಚನಾ ಪ್ರಯೋಜನಗಳಿಗೆ ಅನ್ವಯವಾಗುತ್ತದೆ. ಆದರೆ ಇದು ಪೌರತ್ವ ಅರ್ಜಿಗಳಿಗೆ ಅನ್ವಯಿಸುವುದಿಲ್ಲ. ಸಮುದಾಯ ಸಂಬಂಧಗಳು, ಕ್ರಿಮಿನಲ್ ದಾಖಲೆಗಳು ಮತ್ತು ಮಾನವೀಯ ಅಗತ್ಯಗಳಂತಹ ಅಂಶಗಳನ್ನು ಅಧಿಕಾರಿಗಳು ಪ್ರಸ್ತುತವಾಗಿ ಪರಿಗಣಿಸುತ್ತಾರೆ. ಈ ಬದಲಾವಣೆಯು ವಲಸೆ ಅಧಿಕಾರಿಗಳ ನಿರ್ಧಾರಗಳಲ್ಲಿ ರಾಷ್ಟ್ರೀಯತೆ ಆಧಾರಿತ ಅಪಾಯವನ್ನ ಸೇರಿಸುತ್ತದೆ.
ಪ್ರಯಾಣ ನಿಷೇಧಕ್ಕೊಳಪಟ್ಟಿರುವ ದೇಶಗಳು, ಭಾಗಶಃ ನಿರ್ಬಂಧಕ್ಕೆ ಒಳಪಟ್ಟಿರುವ ದೇಶಗಳು. ಈ ಕುರಿತು ಅಮೆರಿಕನ್ ಮಾಧ್ಯಮಗಳು ತಮ್ಮದೇ ಆದ ವಿಶ್ಲೇಷಣೆಯನ್ನು ಮಾಡಿದ್ದು, ಪ್ರಯಾಣ ನಿಷೇಧಕ್ಕೆ ಒಳಪಟ್ಟ ದೇಶಗಳ ಜನರಿಗೆ ಗ್ರೀನ್ ಕಾರ್ಡ್ ನಿರ್ಬಂಧ ಅನೇಕ ಸವಾಲುಗಳನ್ನು ತಂದೊಡ್ಡಲಿದೆ ಎಂದು ಎಚ್ಚರಿಸಿವೆ. ಪ್ರಮುಖವಾಗಿ ಪ್ರಯಾಣ ನಿಷೇಧಕ್ಕೆ ಒಳಪಟ್ಟ ದೇಶಗಳ ಜನರು ಗ್ರೀನ್ ಕಾರ್ಡ್ ನಕಾರಾತ್ಮಕತೆಯನ್ನ ನಿವಾರಿಸಲು ಸಮರ್ಥರಾಗಿದ್ದಾರೆಯೇ ಅಥವಾ ಪಟ್ಟಿ ಮಾಡಲಾದ ದೇಶಗಳ ಜನರಿಗೆ ಇದು ವಾಸ್ತವಿಕ ನಿಷೇಧವೇ ಎಂಬುದನ್ನು ಟ್ರಂಪ್ ಆಡಳಿತ ಸ್ಪಷ್ಟಪಡಿಸಬೇಕಾಗುತ್ತದೆ ಎಂದು ಉಲ್ಲೇಖಿಸಿವೆ. ಅಮೆರಿಕದ ವಲಸೆ ಇಲಾಖೆಯಲ್ಲಿ ಎರಡೂ ದೇಶಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮೈಕಲ್ ವಾಲ್ವರ್ಡೆ ಕೂಡ ಇದೇ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಟ್ರಂಪ್ ಆಡಳಿತವು ಕಳೆದ ಜೂನ್ ತಿಂಗಳಲ್ಲಿ ಬಿಡುಗಡೆ ಮಾಡಲಾದ ಪ್ರಯಾಣ ನಿಷೇಧ ಪಟ್ಟಿಯಲ್ಲಿ ಒಟ್ಟು 12 ದೇಶಗಳ ನಾಗರಿಕರಿಗೆ ಅಮೆರಿಕ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಇದರಲ್ಲಿ ಹೆಚ್ಚಾಗಿ ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯ ದೇಶಗಳು ಸೇರಿವೆ. ಅಫ್ಘಾನಿಸ್ತಾನ, ಮಯನ್ಮಾರ್, ಚಾಡ್, ಕಾಂಗೋ ಗಣರಾಜ್ಯ, Equatorial Guinea, Eritrea, Haiti, Iran, Libya, Somalia, Sudan, Yemen ರಾಷ್ಟ್ರಗಳ ಜನರ ಅಮೆರಿಕ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಅದೇ ರೀತಿ 7 ದೇಶಗಳು ಭಾಗಶಃ ನಿರ್ಬಂಧವನ್ನು ಎದುರಿಸುತ್ತಿದ್ದು, ಈ ರಾಷ್ಟ್ರಗಳ ನಾಗರಿಕರು ಯುಎಸ್ನಲ್ಲಿ ಶಾಶ್ವತವಾಗಿ ನೆಲೆಸಲು ಅಥವಾ ಪ್ರವಾಸಿ ಅಥವಾ ವಿದ್ಯಾರ್ಥಿ ವೀಸಾಗಳನ್ನು ಪಡೆಯಲು ಸಾಧ್ಯವಿಲ್ಲ. Burundi, Cuba, Laos, Sierra Leone, Togo, Turkmenistan, Venezuela ಭಾಗಶಃ ನಿರ್ಬಂಧಕ್ಕೆ ಒಳಪಟ್ಟ ದೇಶಗಳಾಗಿವೆ. ಹೊಸ ನೀತಿ ಬೆಂಬಲಿಸಿದ ವಲಸೆ ಇಲಾಖೆ. ಹೊಸ ನೀತಿಗೆ ವಲಸೆ ತಜ್ಞರ ಭಾರೀ ವಿರೋಧ. ಡಿಎಚ್ಎಸ್ ಕರಡುಗಳ ಪ್ರಕಾರ ಕೆಲವು ರಾಷ್ಟ್ರಗಳು ಸಾಕಷ್ಟು ಸ್ಕ್ರೀನಿಂಗ್ ಅಥವಾ ಗುರುತಿನ ಪರಿಶೀಲನೆ ಡೇಟಾವನ್ನು ಹಂಚಿಕೊಳ್ಳುವುದಿಲ್ಲ. ವಿಶ್ವಾಸಾರ್ಹ ಪಾಸ್ಪೋರ್ಟ್ ಭದ್ರತೆಯ ಕೊರತೆಯಿಂದಾಗಿ ವಲಸೆ ಇಲಾಖೆಯು ಸಮರ್ಪಕವಾಗಿ ಪರಿಶೀಲಿಸಬಹುದಾದ ದಾಖಲೆಗಳನ್ನು ಒದಗಿಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಪ್ರಯಾಣ ನಿಷೇಧಕ್ಕೆ ಒಳಪಟ್ಟ ದೇಶಗಳ ಜನರ ಗ್ರೀನ್ ಕಾರ್ಡ್ ವೀಸಾ ಅರ್ಜಿಗಳನ್ನು ಮತ್ತಷ್ಟು ಕಟ್ಟುನಿಟ್ಟಾಗಿ ಪರಿಶೀಲಿಸುವ ಅಗತ್ಯವಿದೆ ಎಂದು ವಲಸೆ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಟ್ರಂಪ್ ಆಡಳಿತದ ಈ ಹೊಸ ನೀತಿಗೆ ಹಲವರು ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ವಲಸೆ ನೀತಿ ವಿಶ್ಲೇಷಕಿ ಸಾರಾ ಪಿಯರ್ಸ್, ಈ ನೀತಿಯು ವೀಸಾ ನಿರಾಕರಣೆಗಳನ್ನು ಹೆಚ್ಚಿಸದಿರಲು ಯಾವುದೇ ಮಾರ್ಗವಿಲ್ಲ. ಆದರೆ ಒಂದು ನಿರ್ದಿಷ್ಟ ದೇಶದಿಂದ ಬರುವ ಜನರನ್ನು ನಿರ್ಬಂಧಿಸುವುದು ಈ ನೀತಿಯ ನಕಾರಾತ್ಮಕ ಅಂಶವಾಗಿದೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಯಾರಿಗೆ ದೊರೆಯಲಿದೆ ನಿರ್ಬಂಧ ವಿನಾಯಿತಿ? ಗ್ರೀನ್ ಕಾರ್ಡ್ ಕನಸು ಬಿಡುವುದು ಉತ್ತಮ. ಇದೇ ವೇಳೆ ಟ್ರಂಪ್ ಆಡಳಿತವು ತನ್ನ ಗ್ರೀನ್ ಕಾರ್ಡ್ ವೀಸಾ ನೀತಿಯಲ್ಲಿ ಕೆಲವರಿಗೆ ವಿನಾಯಿತಿಯನ್ನ ಘೋಷಿಸಿದೆ. ಮೂಲ ಪ್ರಯಾಣ ನಿಷೇಧದ ಹೊರತಾಗಿಯೂ ಈ ವಿನಾಯಿತಿಗಳನ್ನ ಟ್ರಂಪ್ ಆಡಳಿತ ಘೋಷಿಸಿದೆ. ಅಸ್ತಿತ್ವದಲ್ಲಿರುವ ವೀಸಾಗಳನ್ನು ಹೊಂದಿರುವ ಜನರು, ಗ್ರೀನ್ ಕಾರ್ಡ್ ಹೊಂದಿರುವ ಕಾನೂನುಬದ್ಧ ಶಾಶ್ವತ ನಿವಾಸಿಗಳು, 2026ರ ವಿಶ್ವಕಪ್ ಅಥವಾ 2028 ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ಗಾಗಿ ಅಮೆರಿಕಕ್ಕೆ ಭೇಟಿ ನೀಡುವ ಕ್ರೀಡಾಪಟುಗಳು ವಿಶೇಷ ವಲಸೆ ವೀಸಾಗಳಿಗೆ ಅರ್ಹರಾಗಿರುವ ಅಫ್ಘಾನಿಸ್ತಾನದ ಪ್ರಜೆಗಳು, ವಿಶೇಷ ವಲಸೆ ವೀಸಾಗಳನ್ನು ಹೊಂದಿರುವ ಯುಎಸ್ ಸರ್ಕಾರಿ ನೌಕರರು ವಿನಾಯಿತಿಗಳನ್ನು ಪಡೆಯಲಿದ್ದಾರೆ. ಅದೇ ರೀತಿ ಇರಾನ್ನಿಂದ ಕಿರುಕುಳಕ್ಕೊಳಗಾದ ಕೆಲವು ಜನಾಂಗೀಯ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು, ಯುಎಸ್ ರಾಷ್ಟ್ರೀಯ ಹಿತಾಸಕ್ತಿ ಅಡಿಯಲ್ಲಿ ಪ್ರಕರಣದಿಂದ ಪ್ರಕರಣಕ್ಕೆ ಭಿನ್ನತೆ ಹೊಂದಿರುವ ವ್ಯಕ್ತಿಗಳಿಗೆ ವಿನಾಯಿತಿ ನೀಡಲಾಗಿದೆ. ಹೆಚ್ಚಿನ ವಿನಾಯಿತಿಗಳನ್ನು ಪಟ್ಟಿ ಮಾಡದ ಹೊರತು ಗ್ರೀನ್ ಕಾರ್ಡ್ ನಿರ್ಬಂಧಗಳು ಭವಿಷ್ಯದ ಯೋಜನೆಗಳನ್ನು ತಡೆಹಿಡಿಯುತ್ತದೆ ಎಂಬುದಂತೂ ಖಚಿತ. ಒಟ್ಟಿನಲ್ಲಿ ಗ್ರೀನ್ ಕಾರ್ಡ್ ವೀಸಾ ನೀತಿಯಲ್ಲಿ ಬದಲಾವಣೆ ತರಲು ಉದ್ದೇಶಿಸಿರುವ ಟ್ರಂಪ್ ಆಡಳಿತ ಈ ಬಾರಿ ಪ್ರಯಾಣ ನಿಷೇಧಕ್ಕೆ ಒಳಪಟ್ಟ ದೇಶಗಳಿಗೆ ಹೆಚ್ಚಿನ ನಿರ್ಬಂಧ ವಿಧಿಸಲು ಮುಂದಾಗಿರುವುದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ ಎಂದು ಹೇಳಬಹುದು.